ಪಡಿತಾ ಇದ್ದಂತೆ ಸಂಭ್ರಮಾಚರಣೆ ಮುಗಿಲು ಮುಟ್ತಾ ಇದೆ. ಬಿಹಾರ ಸೇರಿದಂತೆ ಎಲ್ಲೆಡೆ ಸಂಭ್ರಮಾಚರಣೆ ಕಂಡು ಬರ್ತಾ ಇದೆ. ದೆಹಲಿಯ ಬಿಜೆಪಿ ಕಚೇರಿಯಲ್ಲೂ ಕೂಡ ಸೆಲೆಬ್ರೇಷನ್ ನಡೀತಾ ಇದೆ. ಬರೀ ಬಿಹಾರದಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ರಾಜ್ಯದಲ್ಲಿ ಎಲ್ಲೆಲ್ಲಿ ಬಿಜೆಪಿ ಅಧಿಕಾರದಲ್ಲಿದೆಯೋ ಅಲ್ಲೆಲ್ಲ ಕೂಡ ಬಿಜೆಪಿ ಕಾರ್ಯಕರ್ತರು ಸಂಭ್ರಮಾಚರಣೆ ಮಾಡ್ತಿದ್ದಾರೆ. ದೆಹಲಿಯ ಬಿಜೆಪಿ ಕಚೇರಿಯಲ್ಲೂ ಕೂಡ ಸೆಲೆಬ್ರೇಷನ್ ನಡೀತಾ ಇದೆ. ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಕುಣಿದು ಕುಪ್ಪಳಿಸ್ತಾ ಇರುವಂತ NDA ಒಕ್ಕೂಟ ಈ ಮಟ್ಟಿಗೆ ಗೆಲುವು ಬರುತ್ತೆ ಅಂತ ಸಮೀಕ್ಷೆಗಳಲ್ಲೂ ಕೂಡ, ಎಕ್ಸಿಟ್ ಪೋಲ್ನಲ್ಲೂ ಕೂಡ ಇರಲಿಲ್ಲ. ಆ ಮಟ್ಟಕ್ಕೆ ಮುನ್ನಡೆಯನ್ನ ಸಾಧಿಸಿಕೊಂಡು ಗೆಲುವನ್ನ ಸಾಧಿಸ್ತಾ ಇರುವಂತದ್ದು NDA. ಹೀಗಾಗಿ ಅಧಿಕಾರಕ್ಕೇರುವಂತ ಹುಮ್ಮಸ್ಸಿನಲ್ಲಿ ಇರುವಂತ NDA ಒಕ್ಕೂಟದ ಕಾರ್ಯಕರ್ತರು ಕೂಡ ಸಂಭ್ರಮಾಚರಣೆ ಮಾಡ್ತಿರೋದು. ಕಾರಣ, ಕೇಡಾರ್ ಮಟ್ಟದಲ್ಲಿ ಬಲ ಹೆಚ್ಚಾಗಿ ಇತ್ತು ಅಂತ ಅಂದ್ರೆ ಮುಖಂಡರಾಗ್ಲಿ, ಅದರ ನಂತರ ನಾಯಕರಾಗ್ಲಿ, ಆ ಒಂದು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡುವಂತ ಅಭ್ಯರ್ಥಿಗಳಾಗ್ಲಿ ಗೆಲ್ಲೋದಕ್ಕೆ ಸಾಧ್ಯ. ಹೀಗಾಗಿ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಭಾಗಿಯಾಗಿ ಸಿಹಿ ಹಂಚಿ ಪಟಾಕಿ ಸಿಡಿಸಿ, ನೋಡಿ ಅಲ್ಲಿ ಮಹಿಳೆಯರು ಪಟಾಕಿ ಸಿಡಿಸೋದ್ರ ಮೂಲಕ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ದೆಹಲಿಯ ಬಿಜೆಪಿ ಕಚೇರಿ ಎದುರು ನಡೀತಾ ಇರುವಂತ ಸಂಭ್ರಮಾಚರಣೆ ಗಮನಿಸ್ತಾ ಇದ್ದೀರಿ. ಸಿಹಿ ಹಂಚೋದ್ರ ಜೊತೆಗೆ ಪಟಾಕಿಯನ್ನು ಸಿಡಿಸ್ತಾ ಇದ್ದಾರೆ. ಪಟಾಕಿಯನ್ನ ಸ್ವಲ್ಪ ಕಡಿಮೆ ಸಿಡಿಸಿದ್ರೆ ಒಳಿತು. ಕಾರಣ, ದೆಹಲಿಯಲ್ಲಿ ಇರುವಂತ ಪೊಲ್ಯೂಷನ್ ಗಮನಿಸಿದಿರಾ ನೀವು ಯಾವ ಮಟ್ಟಕ್ಕಿದೆ ಅಂತ. ಅದು ಯಾವ ಪಕ್ಷನೇ ಗೆಲ್ಲಿ, ಬಟ್ ಪೊಲ್ಯೂಷನ್ ಮಾಡಬಾರ್ದು ಅಂತ. ಏರ್ ಪೊಲ್ಯೂಷನ್ ಮೊದಲೇ ಯಾವ ಮಟ್ಟಕ್ಕೆ ಹೋಗಿದೆ, ಗಾಳಿ ವಿಷ ಆಗ್ತಾ ಇದೆ. ಹಾಗಾಗಿ ಪಕ್ಷ ಯಾವುದೇ ಗೆಲ್ಲಲಿ, ಸಂಭ್ರಮಾಚರಣೆ ಮಾಡುವಂಥ ಸಂದರ್ಭದಲ್ಲಿ ಕುಣಿಲಿ, ಕುಪ್ಪಳಿಸ್ಲಿ, ಸಿಹಿ ಹಂಚಲಿ, ಬಟ್ ಪಟಾಕಿ ಅಂತ ಬಂದಾಗ ಸ್ವಲ್ಪ ಕಡಿಮೆನೇ ಬಳಸಿ. ದೀಪಾವಳಿ ಸಂದರ್ಭದಲ್ಲೂ ಕೂಡ ಕಡಿವಾಣ ಹಾಕಿದ್ರು. ಕಾರಣ, ದೆಹಲಿಯ ಏರ್ ಪೊಲ್ಯೂಷನ್ ಯಾವ ಮಟ್ಟಕ್ಕಿದೆ ಅಂತ. ಸದ್ಯ ಬಿಜೆಪಿ ಅಥವಾ NDA ಒಕ್ಕೂಟ ಏನಿದೆ ಭರ್ಜರಿಯಾಗಿ ಗೆಲುವು ಸಾಧಿಸ್ತಾ ಇರೋದ್ರಿಂದ ಸಂಭ್ರಮಾಚರಣೆ ಹೆಚ್ಚಾಗಿ ಮುಗಿಲು ಮುಟ್ತಾ ಇದೆ. ವಿವಿಧ ರಾಜ್ಯಗಳಲ್ಲೂ ಕೂಡ, ದೆಹಲಿಯಲ್ಲೂ ಕೂಡ ಸಂಭ್ರಮಾಚರಣೆ ಮಾಡ್ತಿದ್ದಾರೆ.
ನೀರೇ ಇಂಕ ಸ್ಪಂದನ ಗೊತ್ತಾನ ಈರ್ ಬಂದು.
ಅದೇ ಬೇಜಾರು.